ಪ್ರೀತಿ ಮಾಯೆ ಬಜಾರು, ಕಣ್ಣೀರ್ ಮಾರೋ ಬಜಾರು ಅಂತ ಹೇಳ್ತಾರೆ. ಅದಕ್ಕೆ ಹೇಳಿ ಮಾಡಿಸಿದಂತಿದೆ ಈ ದೋಖ. ಪ್ರೀತಿ ಹೆಸರಲ್ಲಿ ಯುವತಿಗೆ ಇಲ್ಲೊಬ್ಬ ಮೋಸ ಮಾಡಿದ್ದಾನೆ. ಲವ್ ಸೆಕ್ಸ್ ದೋಖಾ ಪ್ರಕರಣ ಇದೀಗ ಠಾಣೆ ಮೆಟ್ಟಿಲೇರಿದ್ದು ಆರೋಪಿಯನ್ನ ಪೊಲೀಸರು ಬಂಧಿಸಿದ್ದಾರೆ. ಇಪ್ಪತ್ತೇಳು ವರ್ಷದ ಶುಭಾಂಶು ಶುಕ್ಲಾ ಬಂಧಿತ ಆರೋಪಿ. ಅಪ್ರಾಪ್ತ ಬಾಲಕಿಯನ್ನ ಪರಿಚಯ ಮಾಡಿಕೊಂಡಿದ್ದಂತಹ ಈ ಆರೋಪಿ ಅದಾದ ನಂತರದಲ್ಲಿ ಕುಟುಂಬಸ್ಥರನ್ನ ಪರಿಚಯ ಮಾಡ್ಕೊಳ್ತಾನೆ. ಬಾಲಕಿಯ ಮನೆ ಮಗನಂತೆ ಈ ಒಂದು ಭೂಪ ನಾಟಕ ಆಡಿರ್ತಾನೆ. ಅದರಂತೆಯೇ ಬಾಲಕಿಯ ಸಹೋದರಿಯನ್ನ ಬಲೆಗೆ ಬೀಳಿಸ್ಕೊಂತಾನೆ. ಬಾಲಕಿಯ ಸಹೋದರಿಯನ್ನ ಪ್ರೀತಿ ಗೀತಿ ಇತ್ಯಾದಿ ಅಂತ ಹೇಳಿ ನಂಬಿಸಿ ಮೋಸ ಮಾಡ್ತಾನೆ. ದಾಸರಹಳ್ಳಿಯಲ್ಲಿ ಸಂತ್ರಸ್ತ ಯುವತಿ ವಾಸವಾಗಿರ್ತಾರೆ. ಆಗಾಗ ದಾಸರಹಳ್ಳಿಯ ನಿವಾಸಕ್ಕೆ ಈತ ಭೇಟಿ ಕೊಡ್ತಿರ್ತಾನೆ. ಪೋಷಕರಿಗೆ ಕೆಲಸದ ನಿಮಿತ್ತ ಮುಂಬೈಗೆ ತೆರಳುವುದಾಗಿ ಆರೋಪಿ ಹೇಳಿರ್ತಾನೆ. ಅದಾದ ನಂತರದಲ್ಲಿ ಖಾಸಗಿ ಫ್ಲಾಟ್ನಲ್ಲಿ ಈಕೆಯನ್ನ ಇರಿಸಿ ಲಿವಿಂಗ್ ರಿಲೇಶನ್ಶಿಪ್ನಲ್ಲಿ ಈ ಆರೋಪಿ ಇಟ್ಕೊಂಡಿರ್ತಾನೆ. ಯುವತಿ ಬಳಿ ಎಪ್ಪತ್ತೈದು ಲಕ್ಷ ಹಣವನ್ನ ಕೂಡ ಈ ಆರೋಪಿ ಪಡ್ಕೊಂಡಿದ್ದಾನೆ. ಈ ನಡುವೆ ಶುಭಾಂಶುಗೆ ಬೇರೆ ಯುವತಿಯ ಜೊತೆಗೆ ಮದುವೆಯಾಗಿರುವುದು ಸಂತ್ರಸ್ತೆಗೆ ಗೊತ್ತಾಗತ್ತೆ. ನಂತರ ಪ್ರಶ್ನೆ ಮಾಡಿದ್ದಕ್ಕೆ ಅವಳಿಗೆ ಡಿವೋರ್ಸ್ ಕೊಡಿಸುವ ನೆಪವನ್ನ ಈತ ಹೇಳಿ ಆಕೆಯ ಬಾಯನ್ನ ಮುಚ್ಚಿಸಿರ್ತಾನೆ. ಯುವತಿ ಬಳಿ ಹಣ ಪಡೆದು ಪ್ರತಿನಿತ್ಯ ಚಿತ್ರ ಹಿಂಸೆ ನೀಡ್ತಾ ಇದ್ದಂತೆ ಈ ಶುಭಾಂಶು. ಇದರಿಂದ ಮನೆ ಬಿಟ್ಟು ಯುವತಿ ಓಡಿ ಬಂದಿರ್ತಾಳೆ. ಮನೆಯವರ ಜೊತೆ ಸಲುಗೆ ಇದ್ದಂತಹ ಶುಭಾಂಶು ಮನೆಯಲ್ಲಿಯೂ ಕೂಡ ಐನೂರ ಐವತ್ತೊಂಬತ್ತು ಗ್ರಾಂ ಚಿನ್ನಾಭರಣವನ್ನ ಕದ್ದಿರುವಂತಹ ಆರೋಪ ಕೂಡ ಇದೆ. ಸದ್ಯ ಘಟನೆ ಸಂಬಂಧ ಬಾಗಲಕುಂಟೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಪ್ರಕರಣದ ಸಂಬಂಧ ಆರೋಪಿ ಶುಭಾಂಶು ಶುಕ್ಲಾನನ್ನ ಪೊಲೀಸರು ಬಂಧಿಸಿದ್ದು ಹೆಚ್ಚಿನ ತನಿಖೆಯನ್ನು ನಡೆಸುತ್ತಿದ್ದಾರೆ.
ಆ ಥರ ಗೋಲ್ಡ್ ಎಲ್ಲ ತೊಗೊಂಡಿದ್ದೀನಿ ಅಂತ ಅಂದ.
ಜೋರು.
ನಾನಂದೆ ನಾನು ನಮ್ಮ ಮನೇಲಿ ನಾನಂದೆ ನಾನು ನಮ್ಮ ಮನೇಲಿ ಹೇಳ್ತೀನಿ ಅಂತ. ಅವ್ನು ನನಗೆ ಅಲ್ಲಿಂದ ಹೊಡಿಯೋದು ಬಿಡಿಯೋದೆಲ್ಲ ಸ್ಟಾರ್ಟ್ ಮಾಡಿಬಿಟ್ಟ. ಅಷ್ಟು ಟಾರ್ಚರ್ ಕೊಟ್ಟ. ನಾನು ಪೊಲೀಸ್ಗೂ ಕಂಪ್ಲೇಂಟ್ ಮಾಡೋಣ ಅಂತ ನಾನು ಎಷ್ಟೊಂದು ಸ ಒಂದು ನಾಲ್ಕೈದು ಸತಿ ಕಾಲ್ ಮಾಡಿದ್ದೀನಿ. ಅವ್ನು ನನ್ನ ಫೋನ್ ತೆಗ್ದು ತೆಗ್ದು ಇದು ಹೊಡಿತಿದ್ದ. ಆಮೇಲೆ ನಾನು ಏನಾದರೂ ಹೆಂಗಾದ್ರು ತಪ್ಪಿಸ್ಕೊಳೋದು ನೋಡ್ರೆ ಅವ್ನು ಅವ್ನ ಕೈಯಲ್ಲೆಲ್ಲ ಸೂಸೈಡ್, ನಾನು ಸೂಸೈಡ್ ಮಾಡ್ತೀನಿ, ನೀನೇನಾದರೂ ಹೋಗ್ರೆ ಆಮೇಲೆ ನೀನೇ ಸಿಕ್ಕಾಕೊಂತೀಯ, ಅದು ಇದು ಸುಳ್ಳು ಅಂತಿದ್ದ. ಒಂದು ಸತಿ ಫುಲ್ ಕಟ್ ಮಾಡಿ ನಾನೇ ಸಪ್ತಗಿರಿ ಹಾಸ್ಪಿಟಲ್ ಅವ್ನ ಕರ್ಕೊಂಡೋಗಿದ್ದೆ ಸ್ಟಿಚಸ್ ಮಾಡ್ಸೋಕ್ಕೆ. ಆ ಥರ ಮಾಡಿ ಎಷ್ಟೊಂದು ಜನ ಹತ್ರ ಕಾಸು ತೊಗೊಂಡು, ನಂದೆಲ್ಲ ಕಾಸು ತೊಗೊಂಡು ನನ್ನ ಲೈಫೆಲ್ಲ ಹಾಳು ಮಾಡಿಬಿಟ್ಟ ಅವನು.
ಹ್ಞೂ
ಆಮೇಲೆ ಇವನು ಒಂದು ರಾತ್ರಿ ನಾನು ಅವ್ನ ಫೋನ್ ಚೆಕ್ ಮಾಡುವಾಗ ನಂಗೆ ಗೊತ್ತಾಯ್ತು ಈ ಥರನೇ ಅವ್ನು ಸುಮಾರು ಹುಡುಗಿಯರ ಜೊತೆ ಮಾಡ್ತಿದ್ದಾನಂತ. ಆ ಹುಡ್ಗಿ ಸೆವೆಂಟೀನ್ ಇಯರ್ಸ್ ಅವಳು, ಅವಳ ಹೆಸರು ಶ್ರುತಿ ಅಂತ. ಆ ಹುಡ್ಗಿ ನಂಬರ್ ಹೆಂಗೋ ನಾನು ತೆಗ್ದು ಅರ್ಧ ರಸ್ತೆ ತ ಹೋಗಿ ಆಮೇಲೆ ನಾನು ಅವ್ಳಿಗೆ ಕಾಲ್ ಮಾಡಿದೆ, ಈ ಥರ ಈ ಥರ ಮೋಸ ಮಾಡ್ತಿದ್ದಾನೆ ಅವ್ನು ಎಲ್ಲರ ಜೊತೆ, ನೀನು ಅವಳ ಮಾತಲ್ಲಿ ಬರಬೇಡ ಅಂತ ಅಂದೆ ನಾನು. ಅವನಿಗೆ ಗೊತ್ತಾಯಿತು. ಅವ್ನು ನನಗೆ ಬಂದು ಅರ್ಧ ರಸ್ತೆದಲ್ಲಿ ಹೊಡೆದ. ಆಮೇಲೆ ನನಗಂದ, ನೀನೆಲ್ಲ ನನ್ನ ಪ್ಲ್ಯಾನ್ ಎಲ್ಲ ಫೇಲ್ ಮಾಡಿಬಿಟ್ಟೆ, ಅವಳ ಹತ್ರ ನಾನು ಐವತ್ತು ಲಕ್ಷ ತೊಗೊತಿದ್ದೆ, ನೀನೆಲ್ಲ ಹಾಳು ಮಾಡಿಬಿಟ್ಟೆ ಅಂತ ಅರ್ಧ ರಸ್ತೆ ತುಂಬ ಹೊಡೆದ. ಆಮೇಲೆ ಒಂದು ನಾಲ್ಕೈದು ಜನ ಯಾರೋ ರಾತ್ರಿಯಲ್ಲಿ ಓಡಿ ಹೋಗೋ ಓಡಿ ಓಡ್ತಿದ್ರು, ಅವ್ರು ಬಂದು ನನಗೆ ಸೇವ್ ಮಾಡಿದ್ರು.
ಹ್ಞೂ
ಆಮೇಲೆ ಆ ದಿನ ನಾನು ರಾತ್ರಿ ನನ್ನ ಚಿಕ್ಕಮ್ಮ ಮನೆಗೆ ಹೋಗ್ಬಿಟ್ಟೆ ದಿಲ್ಲಿ.
ಸದ್ಯ ಈಗ ಕಂಪ್ಲೇಂಟ್ ಆಗಿದೆ.
ಹಾಂ, ಕಂಪ್ಲೇಂಟ್ ಆಗಿದೆ. ಕಂಪ್ಲೇಂಟ್ ಮಾಡುವಾಗ ಪೊಲೀಸವರು ಕಂಪ್ಲೇಂಟ್ ನಮ್ಮದು ತಗ್ ತೊಗೊಂಡಿಲ್ಲ. ಬಾಗಲಗುಂಟೆ ಪೊಲೀಸ್ ಸ್ಟೇಷನಲ್ಲಿ ಮಾಡಿದ್ದು, ಅವರು ತೊಗೊಂಡಿಲ್ಲ. ಆಮೇಲೆ ಮತ್ತೆ ಲೀಗಲ್ ಅಡ್ವೈಸರಿಂದ ನಾವು ಹೋಗಿ ಇವಾಗ ಅವನ ಮೇಲೆ ಪಾಸ್ಕೋ ಆ್ಯಕ್ಟ್ ಮತ್ತು ನಂದು ಕೂಡ ಕಂಪ್ಲೇಂಟ್ ಮಾಡಿದ್ವಿ.
ಅರೆಸ್ಟ್ ಆಗಿದೆ ನೀವು?
ಅರೆಸ್ಟ್ ಆಗಿದೆ.
ಓಕೆ.